ಅಸ್ತಿತ್ವವೇ ಇಲ್ಲದ ಸಮಿತಿ ಅರಣ್ಯವಾಸಿಗಳ ಬಳಿ ಮೂರು ತಲೆಮಾರಿನ ದಾಖಲೆ ಒದಗಿಸುವಂತೆ ಒತ್ತಾಯಿಸುತ್ತಿದೆ. ಇದು ಕಾನೂನು ಬಾಹಿರ ಎಂದು ಬೃಹತ್ ಸಂಖ್ಯೆಯಲ್ಲಿ ಅರಣ್ಯವಾಸಿಗಳು Siddapura ದಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಆಕ್ಷೇಪಣಾ ಪತ್ರ ಸಲ್ಲಿಸಿದರು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಶಿರಸಿ ಉಪವಿಭಾಗ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷರಾದ ಕಾವ್ಯರಾಣಿ ಅವರಿಗೆ Siddapura ತಹಶೀಲ್ದಾರ್ ಕಚೇರಿಯಲ್ಲಿ ಕಾನೂನು ಬಾಹಿರ ಆಕ್ಷೇಪಣಾ ಪತ್ರವನ್ನು ಸಲ್ಲಿಸಲಾಯಿತು. ಅರಣ್ಯವಾಸಿಗಳಿಗೆ ಅರ್ಜಿ ಪರಿಶೀಲನಾ ಸಮಯದಲ್ಲಿ ಖುದ್ದಾಗಿ ಹಾಜರಿದ್ದು ಈಗಾಗಲೇ ಸಲ್ಲಿಸಿರುವ ದಾಖಲಾತಿಗಳನ್ನು ಹೊರತುಪಡಿಸಿ ಪುನರ್ ಪರಿಶೀಲನೆ ನೆಪದಲ್ಲಿ ಅರಣ್ಯವಾಸಿಗಳಿಗೆ ತೊಂದರೆ ನೀಡಲಾಗುತ್ತಿದೆ. ನಿಯಮದಲ್ಲಿ ಇಲ್ಲದ ದಾಖಲೆಗಳನ್ನು ಹೇಳಲಾಗುತ್ತಿದೆ ಎಂದು ಅತಿಕ್ರಮಣದಾರರು ದೂರಿದರು. ಈ ವೇಳೆ ಮಾತನಾಡಿದ ರವೀಂದ್ರ ನಾಯ್ಕ್ ಅವರು, ಕಾನೂನು ವ್ಯತಿರಿಕ್ತವಾಗಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಪುನರ್ ಪರಿಶೀಲನಾ ಕಾರ್ಯ ಜರುಗಿರುವುದು ಸಮಂಜಸವಲ್ಲ. ಇಂತಹ ಪ್ರಕ್ರಿಯೆಯನ್ನು ತಡೆಹಿಡಿಯಬೇಕು ಎಂದು ಆಗ್ರಹಿಸಿದರು.
ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲ ಅಂತ ಹೇಳಿ ತಿದ್ದುಪಡಿಗಳೆಲ್ಲ ಆಗಿದೆ. ಇದು ಒಂದು ಪಾಯಿಂಟ್. ಎರಡನೇದು, ಅದೇ ರೀತಿಯಾಗಿ ಸೆಂಟ್ರಲ್ ಟ್ರೈಬಲ್ ಅಫೇರ್ಸ್ ಮಿನಿಸ್ಟ್ರಿ ಒಂದು ನೋಟಿಫಿಕೇಶನ್ ಮಾಡಿದೆ. ಇದು ನೋಡಲ್ ಏಜೆನ್ಸಿ ಸೆಪ್ಟೆಂಬರ್ ಹನ್ನೆರಡು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಪಾರಂಪರಿಕ ಅರಣ್ಯವಾಸಿಗಳ ಅರ್ಜಿಗಳನ್ನ ವಿಲೇವಾರಿ ಮಾಡುವಾಗ ದಾಖಲೆಗಳ ಆಧಾರಗಳ ಮೇಲೆ ಮಾಡ್ತಿರುವುದರಿಂದ ಸಾಕಷ್ಟು ಪಾರಂಪರಿಕ ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರ ಆಗಿದೆ. ಇದು ತಪ್ಪು. ಮೂರು ತಲೆಮಾರಿನ ದಾಖಲೆಗಳನ್ನ ಅಪೇಕ್ಷಿಸುವುದು ಇದು ಸಮಂಜಸಲ್ಲ, ಕಾನೂನು ವಿರುದ್ಧವಾಗಿದೆ. ಆ ವ್ಯಕ್ತಿ ಮೂರು ತಲೆಮಾರಿನಲ್ಲಿ ಇರ್ಬೇಕಂತ ಇಲ್ಲ, ಆತ ವಾಸ್ತವ್ಯ ಮಾಡ್ತಿರುವಂತ ಪ್ರದೇಶ ಅದು ಮೂರು ತಲೆಮಾರಿನ ಜನವಸತಿ ಪ್ರದೇಶ ಇದ್ರೆ ಸಾಕು ಅಂತ ಪ್ರಸ್ತಾಪ ಮಾಡಿದೆ ಕಾನೂನು. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಅಲ್ಲಿ ನಾವು ಪಾರ್ಟಿಯಾಗಿ ನಮ್ಮ ಪಿಟಿಷನ್ ಅನ್ನು ಹಾಕೊಂಡಿದ್ದೇವೆ. Without permission of the Supreme ಕೋರ್ಟ್ನಲ್ಲಿ ಕಾನೂನು ಬಾಹಿರವಾಗಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಪ್ರಸ್ತಾಪವಾಗಿರುವಂತೆ ಸಮಿತಿಯ ಅರ್ಧ ಸದಸ್ಯರಿಲ್ಲದೆ ಯಾವುದೇ ಈ ಮಂಜೂರಿ ಪ್ರಕ್ರಿಯೆಗೆ ಸಂಬಂಧಪಟ್ಟದಿರ್ಬೋದು ಪರಿಶೀಲನೆ ಮಾಡ್ಲಿಕ್ಕೆ ಆಗೋದಿಲ್ಲ ಹೇಳೋದು ನಮ್ಮ ವಾದ ಅಲ್ವಾ? ಒಂದು ವಾದ. ಎರಡನೇದು ಬಹಳ ಆಘಾತಕರವಾಗಿರುವುದಂದ್ರೆ ತಮ್ಮ ನೋಟಿಸ್ನಲ್ಲಿ ಪ್ರಸ್ತಾಪವಾಗಿದೆ.
ಸಭೆಯಲ್ಲಿ ಹರಿಹರ ನಾಯ್ಕ್, ಓಂಕಾರ ಸೀತಾರಾಮಗೌಡ ಕುಕ್ಕಳ್ಳಿ, ವಿನಾಯಕ್ ನಾಯ್ಕ್ ಕಾನಗೋಡ, ದಿನೇಶ್ ಬೇಡ್ಕಣಿ, ರಾಘವೇಂದ್ರ ಕವಂಚೂರು, ವಿದ್ಯಾ ನಾಯ್ಕ್ ಹಾರ್ಸಿಕಟ್ಟ, ಸತೀಶ್ ತ್ಯಾಗಲಿ, ನಾರಾಯಣ G Naik, Nagesh Khanna Kalyanapura, Jayanth B Naik, R T Naik, Mohammed Rafiq Sab, Abdul Khader Sheikh ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Honnavar.